ನಮಸ್ಕಾರ ಸ್ನೇಹಿತರೆ, ನಾನು ಪವಿತ್ರ, ಸ್ವಾಗತ ಮಾಡ್ತೀನಿ ನಿಮಗೆ ಪವಿತ್ರಾಸ್ ವ್ಲಾಗ್ಗೆ. ಬಹಳ ದಿವಸದ ನಂತರ ವ್ಲಾಗ್ ಮಾಡ್ತಾ ಇದ್ದೀನಿ, ಕ್ಷಮಿಸಿ. ಆದರೆ ಇವತ್ತು ಒಂದು ಮಹತ್ವಪೂರ್ಣವಾದಂತಹ ವ್ಲಾಗ್ ತೊಗೊಂಡ್ಬಂದಿದ್ದೀನಿ, ನಿಮ್ಮದು ಜೊತೆಗೆ ನಾನು ಮಾತಾಡಬೇಕಂತ ಇದ್ದೀನಿ. ಸ್ನೇಹಿತರೆ, ಪೇಷನ್ಸ್ ಇದ್ದಲ್ಲಿ ಮಾತ್ರ ನೀವು ನೋಡ್ತಾ ಇದ್ ನೋಡ್ತೀರಾ ಅಂದಲ್ಲಿ ಖಂಡಿತ ನೋಡಿ. ಪೇಷನ್ಸ್ ಇಲ್ಲ, ನಮಗೆ ಈ ಥರ ವೀಡಿಯೋಗಳು ಇಷ್ಟ ಇಲ್ಲ ಅಂದರೆ ನೀವು ಇಲ್ಲಿಂದ ಸ್ಕಿಪ್ ಮಾಡಿ ಹೋಗಬಹುದು. ತುಂಬ ಮಹತ್ವವಾದಂತಹ ಮಾತು, ಪೇಷನ್ಸ್ ಇದ್ದವರು, ಇಷ್ಟ ಇದ್ದವರು ಮಾತ್ರ ನನ್ನ ಜೊತೆಗೆ ಇರಿ, ಓಕೆನಾ ಸ್ನೇಹಿತರೆ? ಸ್ನೇಹಿತರೆ, ಎದುರುಗಡೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಇದು ಒಂದು ಗಾರ್ಡನು, ಹೈಟೆಕ್ ಸಿಟಿಯಲ್ಲಿರುವಂತಹ ಪ್ಲಾಂಟ್ಸ್ನ ಗಾರ್ಡನು. ಪ್ಲಾಂಟ್ಸ್ ಗಾರ್ಡನ್ ಅಂದಲ್ಲಿ ಇಲ್ಲಿ ಬರ್ತಾರೆ ಜನ ಪ್ಲಾಂಟ್ಸ್ಗಳನ್ನು ಖರೀದಿ ಮಾಡೋಕ್ಕೆ. ಮತ್ತು ಇಲ್ಲಿ ಕಲರ್ಫುಲ್ ಆದಂತಹ ಪಾಟ್ಸ್ಗಳು ನೀವು ನೋಡ್ತಾ ಇದ್ದಿರಬಹುದು. ಆಮೇಲೆ ಚಿಕ್ಕ ಚಿಕ್ಕದಾದಂತಹ ರಂಗು ರಂಗಿನ ಹೂವಿನ ಗಿಡಗಳು, ಔಷಧಿಯ ಗಿಡಗಳು, ಮತ್ತು ಶುದ್ಧ ಗಾಳಿ ಬರೋದಕ್ಕೋಸ್ಕರ, ಅಂದರೆ ಈಗ ಗಾಳಿಯನ್ನು ಶುದ್ಧ ಮಾಡೋದಕ್ಕೋಸ್ಕರ, ಪ್ಯೂರ್ ಮಾಡೋದಕ್ಕೋಸ್ಕರ ಗಿಡಗಳು ಸಹ ನಿಮಗೆ ಸಿಗ್ತವೆ. ಉದಾಹರಣೆಗೆ ಎರಿಕಾ ಪಾಮ್ ಗಿಡ, ಎರಿಕಾ ಪಾಮ್ ಗಿಡ, ಆ ಗಿಡಗಳನ್ನು ನೀವು ಹಚ್ಚಿದ್ದಲ್ಲಿ ಗಾಳಿ ಶುದ್ಧ ಮಾಡುತ್ತೆ. ಇದು ಇದೆ ಇದೆ ಈ ಕಾಣಿಸ್ತಲ್ಲ, ಇದೆ ಎರಿಕಾ ಪಾಮು. ಇದನ್ನು ಹಚ್ಚಬಹುದು ನೀವು, ಹಚ್ಚಿ. ನಾನು ಯಾಕೆ ಈ ವ್ಲಾಗ್ ಮಾಡ್ತಾ ಇದ್ದೀನಿ, ಅವಶ್ಯಕತೆ ಏನಿತ್ತು ಅಂತಂದರೆ ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮಧ್ಯವಯಸ್ಕರಿದ್ದೀರಾ ಅಥವಾ ಯುವ ಇದ್ದೀರಾ ಅಥವಾ ಚಿಕ್ಕವರಿದ್ದೀರಾ ಅಥವಾ ವೃದ್ಧ ಅವಸ್ಥೆಗೆ ತಲುಪೋರಿದ್ದೀರಾ, ಖಂಡಿತ ಕಮೆಂಟ್ ಮಾಡಿ ಹೇಳಿ. ಯಾಕೆ ಕೇಳ್ತಾ ಇದ್ದೀನಿ ಅಂತಂದಲ್ಲಿ, ನೀವು ಎಷ್ಟು ವಯಸ್ಸಾಗಿರುತ್ತೆ ಅಷ್ಟು ನೀವು ಸಮಯನ ನೋಡಿರ್ತೀರ, ಸಮಯ ನೋಡಿರ್ತೀರ, ಪ್ರಕೃತಿ ನೋಡಿರ್ತೀರ, ಇಲ್ಲಿನ ಎಲ್ಲ ಪೃಥ್ವಿಯಲ್ಲಿರುವಂತಹ ಆಗು ಹೋಗುಗಳನ್ನು ನೀವು ನೋಡಿರ್ತೀರ. ಅದಕ್ಕೆ ಕೇಳ್ತಾ ಇದ್ದೀನಿ, ವೃದ್ಧಾವಸ್ಥಾ ಅಥವಾ ಮಧ್ಯ ಅವಸ್ಥಾ, ಯುವ ಯುವ ಅವಸ್ಥಾ, ಯುವ ಅವಸ್ಥೆಯಲ್ಲಿದ್ದವರಿಗೆ ಓಕೆ ನೋಡಿರ್ತಾರೆ, ಅವರು ಸ್ವಲ್ಪ ನೋಡಿರ್ತಾರೆ. ಮಧ್ಯ ವ ವಯಸ್ಕರಿಗೆ ಸ್ವಲ್ಪ ಗೊತ್ತಿರುತ್ತೆ. ನಾನು ಮೂವತ್ತು ವರ್ಷ ಹಿಂದಿನ ಮಾತು ನಿಮಗೆ ಹೇಳ್ತೀನಿ. ಮೂವತ್ತು ವರ್ಷ ಹಿಂದೆ ಏನು ಪ್ರಕೃತಿ ಇತ್ತಲ್ಲ, ಆ ಪ್ರಕೃತಿ ನನಗೆ ಈಗ ಕಾಣಿಸ್ತಾ ಇಲ್ಲ. ಆ ಮೂವತ್ತು ವರ್ಷ ಹಿಂದಿನ ಪ್ರಕೃತಿ ಸುಂದರವಾದಂತಹ ಪ್ರಕೃತಿ ನಾನು ನೋಡಿದ್ದೀನಿ. ನಮ್ಮ ನಮ್ಮ ತಾತ ಅವರ ಮನೆಯಲ್ಲೇ ಇರ್ತಿದ್ವಿ ನಾವು, ಅಲ್ಲಿ ಓಡಾಡ್ತಿದ್ದಿದ್ವಿ, ಹೊಲಗಳಿಗೆ ಹೋಗ್ತಿದ್ದಿದ್ವಿ. ಆಮೇಲೆ ಆ ಕಾಡಿತ್ತು, ದೊಡ್ಡ ದೊಡ್ಡದಾದಂತಹ ಗಿಡಗಳನ್ನೆಲ್ಲ ನಾನು ನೋಡಿದ್ದೀನಿ. ನಾನು ನಮ್ಮ ಅಣ್ಣ ತುಂಬ ಓಡಾಡ್ತಿದ್ದಿದ್ವಿ ಚಿಕ್ಕ ದಿನ ಸಮಯದಲ್ಲಿ. ನಮ್ಮ ಅಣ್ಣನ ಜೊತೆಗೆ ನಾನು ಹೋಗ್ತಾ ಇದ್ದೆ. ನಮ್ಮ ಅಣ್ಣ ಫುಲ್ ಓಡಾಡ್ತಾ ಇದ್ದಿದ್ದ, ಅವನು ಕರ್ಕೊಂಡು ಹೋಗ್ತಾ ಇದ್ದ ಚಿಕ್ಕನ ಚಿಕ್ಕದಾದಂತಹ ಸಮಯದಲ್ಲಿ, ಬಾಲ್ಯಾವಸ್ಥೆಯಲ್ಲಿ. ಆವಾಗ ಡಿಫ್ರೆಂಟ್ ಆದಂತಹ ಗಿಡಗಳನ್ನು ನೋಡಿದ್ದೀನಿ, ದೊಡ್ಡ ದೊಡ್ಡದಾದಂತಹ, ಅಷ್ಟು ದೊಡ್ಡ ಗಿಡ ನನಗೆ ಈಗ ಕಾಣಿಸ್ತಾನೇ ಇಲ್ಲ ಇಲ್ಲಿ. ಈಗ ಇವಾಗ ನಾನು ಇಲ್ಲಿದ್ದೀನಲ್ಲ, ಇಲ್ಲಂತೂ ಕಾಣಿಸ್ತಾ ಇಲ್ಲ.
ನನ್ನ ಬಾಲ್ಯಾವಸ್ಥೆಯಲ್ಲಿ ಆ ಗಿಡಗಳೆಲ್ಲ ಇದ್ದಿದ್ವು, ಅವೆಲ್ಲ ಎಲ್ಲಿಗೆ ಹೋದ್ವು ಸ್ನೇಹಿತರೆ? ನಾವೇ ಅವನ್ ಅದನ್ನೆಲ್ಲ ಕಡ್ದಿದ್ದೀವಿ, ಹೌದಲ್ವಾ? ನಾವು ನಮ್ಮ ಪ್ರಕೃತಿಯನ್ನು ನಾಶ ಮಾಡಿದ್ದೀವಿ, ಪಾಪಿಗಳು ನಾವು. ಹೌದು, ಸುಂದರವಾದಂತಹ ಪ್ರಕೃತಿಯನ್ನು ಕೊಟ್ಟಿದ್ರು ನಮಗೆ ಪ್ರಕೃತಿ ಮಾತೆ, ಅದನ್ನೆಲ್ಲ ನಾವು ಹಾಳು ಮಾಡಿಬಿಟ್ವಿ, ನಾಶ ಮಾಡಿ ಇವಾಗ ದೊಡ್ಡ ದೊಡ್ಡದಾದಂತಹ ಬಿಲ್ಡಿಂಗ್ಗಳು, ಮಹಲ್ಗಳನ್ನು ಕಟ್ಕೊಂಡು ಅದರೊಳಗೆ ಕುಳಿತಿದ್ವಿ. ಆ ಮಹಲೇ ಇರಲಿ, ರಾಜ ಮಹಲೇ ಇರಲಿ, ಏನೇ ಇರಲಿ, ನಿಮಗೆ ಪ್ರಕೃತಿ ನೀವು ಇಲ್ಲ, ಪ್ರಕೃತಿನೇ ಇಲ್ಲ ಅಂದಲ್ಲಿ ನೀವು ಏನು ಕಟ್ಕೊಂಡ್ರೂ ಅದು ವೇಸ್ಟೇ, ಅದು ನರಕನೇ. ಪ್ರಕೃತಿಯನ್ನು ನಾವು ಕಾಪಾಡಿಲ್ಲ ಅಂದಲ್ಲಿ ಆ ಸುಂದರತೆ ಇಲ್ಲ. ಆ ಸುಂದರತೆಯನ್ನು ನಾವು ಆದಷ್ಟು ಕಳ್ಕೊಂಡಿದ್ದೀವಿ. ಇನ್ನೂ ಸ್ವಲ್ಪ ಸಮಯ ಇದೆ, ನಾವು ಪ್ರಯತ್ನ ಪಟ್ಟಲ್ಲಿ ಪ್ರಕೃತಿಯನ್ನು ಮತ್ತೆ ಆ ಥರ ನಾವು ಮಾಡಬಹುದು ಅಂತ ಅನ್ಕೋತಾ ಇದ್ದೀನಿ. ಆದರೆ ಆ ಥರ ಆಗಲಿಲ್ಲ ಅಂದ್ರೂ ಸಹ ಪ್ರಕೃತಿಯನ್ನು ಆದಷ್ಟು ನಾವು ಸರಿಪಡಿಸಬಹುದು. ನಮ್ಮೆಲ್ಲರ ಕರ್ತವ್ಯ ಇದು. ನಾನು ಒಂದು ಮಾತು ಹೇಳ್ತೀನಿ, ಈ ಇದಕ್ಕಿಂತ ಮೊದಲೇ ಮೊದಲು ಏನು ಹೇಳಿದ್ದೀನಿ ಅದು ಬೇರೆ ಇತ್ತು, ಇವಾಗ ಏನು ಹೇಳ್ತಾ ಇದ್ದೀನಿ ಅದು ಸಹ ಕೇಳಿ. ಪ್ರಕೃತಿ ಮಾತೆಗೆ ಎಲ್ಲ ಗೊತ್ತು, ಅವ್ರು ಹೇಗೆ ತನ್ನನ್ನು ತಾನು ಸರಿಪಡಿಸ್ಕೊಳ್ಬೇಕು ಅದು ಸಹ ಅವರಿಗೆ ಗೊತ್ತು. ಸಮಯ ಬಂದಲ್ಲಿ ಅವರು ನ್ಯಾಯ ಮಾಡ್ತಾರೆ. ಯಾವ ಥರ ನ್ಯಾಯ ಮಾಡ್ತಾರೆ ಅಂತಂದರೆ, ಇದ್ದ ಬದ್ ಬಿದ್ದಂತಹ ಎಲ್ಲ ಮಹಲ್ಗಳು ಸರ್ವನಾಶ ಆಗ್ತವೆ. ಏನೇನೋ ಮಾಡ್ತಾ ಇದ್ದಾನೆ ಮನುಷ್ಯ, ಅದೆಲ್ಲ ನೆಲಸಮ ಆಗ್ತದೆ. ಮತ್ತೆ ಪ್ರಕೃತಿ ತನ್ನನ್ನು ತಾನು ಸುಂದರಮಯಗೊಳಿಸ್ಕೋತಾರೆ. ನಾವು ಮಾಡಬೇಕಾದಂತಹ ಕರ್ತವ್ಯ ನಾವು ಮಾಡಲಿಲ್ಲ ಅಂದಲ್ಲಿ ಅವರ ಧರ್ಮ ಅವರು ಪಾಲನೆ ಮಾಡ್ತಾರೆ. ಇವಾಗ ಅವರು ನೋಡ್ತಾ ಇದ್ದಾರೆ ಅಷ್ಟೇ. ನಮ್ಮ ಕರ್ತವ್ಯ ಪ್ರಕೃತಿಯನ್ನು ಉಳಿಸೋದು, ಬೆಳೆಸೋದು ನಮ್ಮ ಕರ್ತವ್ಯ. ನಾನು ಈ ಮಾತಾಡ್ತಾ ಇದ್ದೀನಿ, ಏನೋ ಒಂಥರ ಕಾಮಿಡಿ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಅನ್ಕೋಬೇಡಿ ಸ್ನೇಹಿತರೆ, ಕಾಮಿಡಿ ಅಲ್ಲ ಇದು. ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡಿ ಸ್ನೇಹಿತರೆ, ಪ್ರಕೃತಿಯನ್ನು ಎಷ್ಟು ನಾಶ ಮಾಡಿದ್ದೀವಿ ನಾವು ಅಂತ. ನಾನು ಮೂವತ್ತು ವರ್ಷ ಹಿಂದಿನ ಮಾತು ಹೇಳ್ತಾ ಇದ್ದೀನಿ, ಪ್ರಕೃತಿ ಎಷ್ಟು ಸುಂದರ ಆಗಿತ್ತು ಅಂಥೇಳಿ. ವೃದ್ಧಾವಸ್ಥೆಯಲ್ಲಿದ್ದಂಥವರು ಅವ್ರು ಯಾವ ಥರ ಅನ್ಕೋತಾ ಇದ್ದಿರ್ಬೋದು. ಇವಾಗ ಎಂಬತ್ತು ವರ್ಷದ ವೃದ್ಧರು ಇದ್ದಾರೆ ಅಂದ್ಕೊಳ್ಳಿ, ಅವರು ಒಂದು ಎಪ್ಪತ್ತು ವರ್ಷದ ಹಿಂದೆ ನೋಡಿರುವಂತಹ ಪ್ರಕೃತಿ ಯಾವ ಥರ ಇರ್ತಿತ್ತು. ಮೊದಲು ನಮ್ಮ ತಾತ ಹೇಳ್ತಿದ್ರು, ಆ ಸಮಯ ಹೇಗಿತ್ತು, ಜನರು ಹೇಗಿರ್ತಿದ್ರು, ಆ ಥರ ಇವಾಗ ಏನೂ ಇಲ್ಲ, ಇವಾಗ ಏನು ಉಳ್ದೇ ಇಲ್ಲ ಇವಾಗ ಅಂತಂತ ಇದ್ರು ನಮ್ಮ ತಾತ.
ಅವ್ರು ಹೇಳ್ತಾ ಇದ್ದಿರೋದು ನಾನು ಎಲ್ಲ ಇಮ್ಯಾಜಿನ್ ಮಾಡ್ಕೋತಾ ಇದ್ದಿದ್ದೆ ಆ ಸಮಯದಲ್ಲಿ. ನೀವು ಇಮ್ಯಾಜಿನ್ ಮಾಡ್ಕೋತೀರಾ? ನಿಮಗೆ ಸಮಯ ಇದೆಯಾ ಸ್ನೇಹಿತರೆ? ಸಮಯ ಇಲ್ವಾ? ಸಮಯ ಯಾವುದಕ್ಕಿದೆ? ಅದು ನಾವು ಏನು ಮಾಡ್ತಾ ಇದ್ದೀವಲ್ಲ ಅದೆಲ್ಲ ವೇಸ್ಟು. ನಾವಿಲ್ಲಿ ಯಾಕೆ ಬಂದಿದ್ದೀವಿ, ಯಾಕೆ ಬಂದಿದ್ದೀವಿ, ಏನು ಮಾಡೋಕ್ಕೆ ಬಂದಿದ್ದೀವಿ, ಆದಷ್ಟು ಬಹಳ ಜನರಿಗೆ ಗೊತ್ತೇ ಇಲ್ಲ. ಸುಮ್ಮನೆ ಏನೋ ಒಂದು ಮಾಡ್ತಾ ಇದ್ದಾರೆ, ಏನೋ ಬರೀ ದುಡ್ಡು ಗಳಿಸೋದು, ದುಡ್ಡು ಗಳಿಸು, ದುಡ್ಡು ಗಳಿಸು. ಆ ದುಡ್ಡನ್ನು ತಗೊಂಡು ಎಲ್ಲಿಗೆ ಹೋಗ್ತೀರಾ? ಬರುತ್ತೆ ಸ್ವಲ್ಪ ತಾಳಿ ಸಮಯ, ಆ ದುಡ್ಡು ಪೇಪರ್ ಆಗಿರುತ್ತೆ. ಆ ದುಡ್ಡು ಮಾತ್ರ ಒಂದು ಕಾಗದದ ತುಕ್ಕಡಿಯಾಗಿ ಇರುತ್ತೆ ನಿಮ್ಮ ಕೈಯಲ್ಲಿ. ಒಂದು ಸಮಯ ಆ ದುಡ್ಡಿಗೆ ಬೆಲೆ ಇರೋದಿಲ್ಲ. ಅವಾಗ ಏನು ಮಾಡ್ತೀರಾ? ದುಡ್ಡನ್ನು ತಿಂತೀರಾ? ಪ್ರಕೃತಿ ಹಾಳಾದ ಮೇಲೆ ನೀವು ಏನು ತಿಂತೀರಾ, ಏನು ಕುಡಿತೀರಾ? ಗಾಳಿ ತಗೋತೀರಾ, ನೀರು ಕುಡಿತೀರಾ? ಪ್ರಕೃತಿ, ಆ ಹೊಲ ಗದ್ದೆ ಮಾಡಂತಹ ಜನರು ಅವರು ಸ್ವಲ್ಪ ಸ್ವಲ್ಪ ಪ್ರಕೃತಿಯನ್ನು ಉಳಿಸ್ತಾ ಇದ್ದಾರೆ, ಅವರು ಕಷ್ಟಪಡ್ತಾ ಇದ್ದಾರೆ. ಅವರಲ್ಲಿ ಸಹ ಕೆಲವೊಬ್ಬರು ಏನೂ ಮಾಡೋದೇ ಇಲ್ಲ. ಆದರೆ ಕೆಲವೊಬ್ಬರು ಇದ್ದಾರೆ, ತುಂಬ ಕಷ್ಟಪಡ್ತಾರೆ, ಪ್ರಕೃತಿ ಉಳಿಸೋದಕ್ಕೋಸ್ಕರ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಭಾಳಷ್ಟು ಜನರಿದ್ದಾರೆ ಪ್ರಕೃತಿಗೋಸ್ಕರನೇ ತನ್ನ ಜೀವನವನ್ನು ಮುಡಿಪಾಗಿಟ್ಟಿದ್ದಾರೆ. ಸ್ನೇಹಿತರೆ, ನಾನು ಹೇಳ್ತಾ ಇರೋದು ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡಿ, ಕಾಮಿಡಿಯಾಗಿ ತಗೋಬೇಡಿ. ಸ್ವಲ್ಪ ದಿವಸದ ನಂತರ ಇಂಥ ಸಮಯ ಬರುತ್ತೆ, ಗಾಳಿ ಖರೀದಿ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಿದ್ರು, ಆಕ್ಸಿಜನ್ ಖರೀದಿ ಮಾಡಬೇಕಂತ ಹೇಳ್ತಾ ಇದ್ದಿದ್ರು. ಆ ಸಮಯ ಬರುತ್ತೆ, ಬಂದು ಬ ಸ್ವಲ್ಪ ದೂರನೇ ಇದೆ ಅದು, ತುಂಬ ದೂರ ಇಲ್ಲ. ಆ ಸಮಯ ತಂದ್ಕೋಬೇಡಿ ಸ್ನೇಹಿತರೆ. ನಾವೆಲ್ಲರೂ ಒಂದೇ. ನಮ್ಮ ಮನೆ ನಮ್ಮದಲ್ಲ, ನಮ್ಮ ಪ್ರಕೃತಿನೇ ನಮ್ಮ ನಿಜವಾದ ಮನೆ ಸ್ನೇಹಿತರೆ. ಸ್ವರ್ಗ ಸ್ನೇಹಿತರೆ, ಸ್ವರ್ಗ. ಆ ಸ್ವರ್ಗವನ್ನು ನಾವು ಹಾಳು ಮಾಡಿ ನರಕ ಮಾಡಿಟ್ಟಿದ್ದೀವಿ. ವಿಚಾರ ಮಾಡಿ. ಮೂವತ್ತು ವರ್ಷದ ಹಿಂದಿನ ಮಾತು ನಾನು ಹೇಳ್ತಾ ಇದ್ದೀನಿ, ಎಂಬತ್ತು ವರ್ಷದ ಹಿಂದಿನ ಮಾತು ನಮ್ಮ ಅಜ್ಜ ಹೇಳ್ತಾ ಇದ್ದಿದ್ದ. ಅದೇ ಪುರಾತನ ಸಮಯದಲ್ಲಿ ಆ ಪ್ರಕೃತಿ ಹೇಗಿರ್ತಿತ್ತೋ ವಿಚಾರ ಮಾಡಿ. ಮಹಾಭಾರತ ಸಮಯದಲ್ಲಿ ಯಾವ ಥರ ಇತ್ತು, ಸ್ವರ್ಗ ಇತ್ತಾ? ಈ ಥರ ವಿಚಾರ ಮಾಡ್ತೀರಾ ನೀವು? ಖಂಡಿತ ಮಾಡಿ. ಮತ್ತು ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಮತ್ತು ಇಷ್ಟ ಆದಲ್ಲಿ ಖಂಡಿತ ಕಮೆಂಟ್ ಮಾಡಿ. ನಿಮ್ಗೆ ಯಾವ ಥರ ಅನುಭವ ಆಗುತ್ತೆ ಪ್ರಕೃತಿ ಬಗ್ಗೆ, ನೀವು ಏನು ಫೀಲ್ ಮಾಡ್ತೀರಾ? ಪ್ರಕೃತಿ ಒಂದೇ ಅಲ್ಲ, ನೀವು ಈ ಜೀವನದ ಬಗ್ಗೆ ಏನು ಫೀಲ್ ಮಾಡ್ತೀರಾ ಅದನ್ನು ಸಹ ನನ್ನ ಜೊತೆಗೆ ನೀವು ಶೇರ್ ಮಾಡ್ಕೋಬಹುದು. ಧನ್ಯವಾದ ಸ್ನೇಹಿತರೆ, ನಮಸ್ಕಾರ.